om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮನೆ ಕಟ್ಟುವಾಗ ನೀವು ಇವುಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಿ ಎಂದಿದ್ದಾರೆ ಚಾಣಕ್ಯರು. ಯಾವುದನ್ನು ಅನ್ನೋದಕ್ಕೆ ಯಾವುದನ್ನು ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದರ ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡುವಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ವಿಧವಾದಂಥ ಮಾಹಿತಿ ಉಳ್ಳವಂಥ ವಿಡಿಯೋ ಇದರಲ್ಲಿ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ನಾನು ಅದಕ್ಕೆ ಉತ್ತರ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ಹಾಗೆಯೇ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೋ ಪ್ರಶ್ನೆ ಇದ್ರೂ ಕೂಡ ಕೇಳಬಹುದು, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆ ನಿಮ್ಮ ಸಮಸ್ಯೆಯನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ. ಬರೀ ಕೆಲವರು ಅವರ ಒಂದು ಹುಟ್ಟಿದ ದಿನಾಂಕ ಮಾತ್ರ ಕಳಿಸ್ತಾರೆ, ಬೇರೆ ಏನು ಬರೆದು ಕಳುಹಿಸೋದಿಲ್ಲ. ಅಂಥವರಿಗೆ ಉತ್ತರ ಕೊಡೋದು ಹೇಗೆ? ನೀವು ಒಂದು ಎರಡು ಲೈನಲ್ಲಾದರೂ ನಿಮ್ಮ ಸಮಸ್ಯೆಯನ್ನು ಬರೆದು ಕಳುಹಿಸಿ ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದನೂ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ನಿಮ್ಮ ಮನೆ ಕಟ್ಟುವ ಕನಸು ನನಸಾಗಬೇಕಾದರೆ ಚಾಣಕ್ಯರು ಹೇಳಿರುವ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಇಲ್ಲವಾದರೆ ಮನೆ ಕಟ್ಟಿಯೂ ಅದು ವ್ಯರ್ಥವೆನಿಸಿಕೊಳ್ಳುತ್ತೆ. ಚಾಣಕ್ಯ ನೀತಿ ಪ್ರಕಾರ ಮನೆ ಕಟ್ಟುವಾಗ ಯಾವೆಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಬೇಕು? ಚಿಕ್ಕದು ದೊಡ್ಡದು ನಮ್ಮದೇ ಆದಂಥ ಸ್ವಂತ ಮನೆಯನ್ನು ಕಟ್ಟಿಕೊಳ್ಳುವುದು ಪ್ರತಿಯೊಬ್ಬ ವ್ಯಕ್ತಿಯ ಕನಸು. ಒಂದು ವೇಳೆ ನೀವು ಹೊಸ ಮನೆಯನ್ನು ಖರೀದಿಸಲು ಅಥವಾ ಮನೆಯನ್ನು ನಿರ್ಮಿಸಲು ಯೋಚಿಸ್ತಾ ಇದ್ದರೆ ಚಾಣಕ್ಯರು ನೀಡಿರುವ ಈ ಪ್ರಮುಖ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಚಾಣಕ್ಯರ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಮನೆಯನ್ನು ನಿರ್ಮಿಸುವುದರಿಂದ ಭವಿಷ್ಯದಲ್ಲಿ ಯಾವುದೇ ಸಮಸ್ಯೆಗಳು ನಿಮ್ಮನ್ನು ಕಾಡುವುದಿಲ್ಲ. ಹೊಸ ಮನೆಯನ್ನು ನಿರ್ಮಿಸುವಾಗ ನಾವು ಚಾಣಕ್ಯರು ಹೇಳಿದ ಯಾವೆಲ್ಲ ಪ್ರಮುಖ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಹಾಗೆಯೇ ನೆಕ್ಸ್ಟು ಫಸ್ಟು ಒಂದು ಒಂದು ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಹೇಳಿರುವ ಪ್ರಕಾರ ಮನೆ ಕಟ್ಟುವಾಗ ಯಾವಾಗಲೂ ಆ ಸ್ಥಳದಲ್ಲಿ ದಯೆ, ದಾನಶೀಲರು ವಾಸಿಸುತ್ತಿದ್ದಾರೆಯೇ ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಇಂಥವರು ಇರುವ ಸ್ಥಳದಲ್ಲಿ ನೀವು ನಿರ್ಭೀತಿಯಿಂದ ಮನೆಯನ್ನು ಕಟ್ಟಿಕೊಳ್ಳಬಹುದು. ಅಂಥ ಸ್ಥಳದಲ್ಲಿ ಉಳಿಯುವುದರಿಂದ ಅದೇ ಭಾವನೆ ನಿಮ್ಮೊಳಗೆ ಉಳಿಯುತ್ತೆ. ಹಾಗೆಯೇ ಕಾನೂನಿನ ನಿಯಮಗಳನ್ನು ಪಾಲಿಸುವಂತಿರಬೇಕು. ಯಾವ ಸ್ಥಳದಲ್ಲಿ ಕಾನೂನು ಕಟ್ಟುಪಾಡುಗಳ ಬಗ್ಗೆ ಜ್ಞಾನ ಇರುವುದಿಲ್ಲವೋ, ಕಾನೂನಿನ ಮೌಲ್ಯಗಳ ಬಗ್ಗೆ ಭಯ ಇರುವುದಿಲ್ಲವೋ ಅಂಥ ಸ್ಥಳದಲ್ಲಿ ಎಂದಿಗೂ ಮನೆಯನ್ನು ನಿರ್ಮಿಸಲು ಹೋಗಬಾರದು ಅಂತ ಆಚಾರ್ಯ ಚಾಣಕ್ಯರು ತಿಳಿಸಿದ್ದಾರೆ. ಕಾನೂನು ನಿಯಮಗಳನ್ನು ಉಲ್ಲಂಘನೆ ಮಾಡುವಂಥ ಜನರಿರುವ ಸ್ಥಳಗಳಲ್ಲಿ ಮನೆ ಕಟ್ಟಿಕೊಡುವುದರಿಂದ ಜನರು ನಿರಾಸೆಗೆ ಒಳಗಾಗ್ತಾರೆ. ಆದ್ದರಿಂದ ಮನೆ ನಿರ್ಮಿಸಲು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಸರಿಯಾಗಿ ಅನುಸರಿಸುವ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆಯೇ ಮೊದಲು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ. ನೀವು ಎದುರಿಸುತ್ತಿರುವ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವ ಮೂಲಕ ಮನೆಯನ್ನು ಕಟ್ಟಲು ಪ್ರಾರಂಭಿಸಬೇಕು. ಸಮಸ್ಯೆ, ಅದರ ಮೂಲ ಕಾರಣ ಮತ್ತು ಸಂಭವನೀಯ ಪರಿಣಾಮಗಳನ್ನು ಸಹ ವಿಶ್ಲೇಷಿಸಿ. ಸ್ಪಷ್ಟವಾದ ತಿಳುವಳಿಕೆಯು ಸಮಸ್ಯೆಯನ್ನು ನಿಭಾಯಿಸಲು ಪರಿಣಾಮಕಾರಿ ತಂತ್ರಗಳನ್ನು ಅಭಿವೃದ್ಧಿಪಡಿಸಲು ನಿಮಗೆ ಅನುವು ಮಾಡಿಕೊಡುತ್ತೆ. ನಿಮಗಿರುವ ಸಂಕಷ್ಟದ ಪರಿಸ್ಥಿತಿಯಲ್ಲೂ ಮನೆಯನ್ನು ಕಟ್ಟಲು ಸಾಧ್ಯವಾದರೆ ಮಾತ್ರ ಮನೆಯನ್ನು ಕಟ್ಟಲು ಮುಂದಾಗಿ.
ಮೂಲಭೂತ ಸೌಕರ್ಯಗಳು ಇರಬೇಕು. ಮನೆ ಕಟ್ಟಲು ಜೀವನ ಉಪಾಯದ ಬಿಕ್ಕಟ್ಟು ಇಲ್ಲದ ಸ್ಥಳವನ್ನು ಹುಡುಕಬೇಕು ಅಂತ ಚಾಣಕ್ಯ ನೀತಿಯಲ್ಲಿ ಚಾಣಕ್ಯರು ಹೇಳಿರುವಂಥದ್ದು. ಜೀವನಕ್ಕೆ ಅವಶ್ಯಕವಿರುವ ಮೂಲಭೂತ ಸೌಕರ್ಯಗಳೇ ಇಲ್ಲದ ಸ್ಥಳಗಳಲ್ಲಿ ಮನೆಯನ್ನು ಯಾವತ್ತೂ ಕಟ್ಟಬಾರದು. ಒಂದು ವೇಳೆ ಇಂತಹ ಸ್ಥಳಗಳಲ್ಲಿ ಮನೆಯನ್ನು ನಿರ್ಮಿಸಿದರೆ ಜೀವನ ಪೂರ್ತಿ ದುಡಿಮೆಯ ಹುಡುಕಾಟದಲ್ಲಿ ಅಲೆದಾಡುತ್ತಾ ಜೀವನ ಕಳೆಯಬೇಕಾಗುತ್ತೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಪ್ರಾಮಾಣಿಕತೆ ಮತ್ತು ನೈತಿಕತೆಯನ್ನು ಕಾಪಾಡಿಕೊಳ್ಳಿ. ಎಲ್ಲ ಪ್ರಯತ್ನಗಳಲ್ಲಿ ಪ್ರಾಮಾಣಿಕತೆ ಮತ್ತು ನೈತಿಕತೆಯನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಚಾಣಕ್ಯರು ಒತ್ತಿ ಹೇಳಿದ್ದರು. ನೈತಿಕ ಮೌಲ್ಯಗಳನ್ನು ಕಾಪಾಡಿಕೊಳ್ಳಿ, ಪ್ರಾಮಾಣಿಕರಾಗಿರಿ ಮತ್ತು ಸಮಗ್ರತೆಯಿಂದ ವರ್ತಿಸಿ. ಆತ್ಮವಿಶ್ವಾಸ ಮತ್ತು ಉತ್ತಮ ಖ್ಯಾತಿಯು ಯಶಸ್ವಿ ವೃತ್ತಿಜೀವನದ ಅಮೂಲ್ಯವಾದ ಆಸ್ತಿಗಳಾಗಿವೆ. ಮನೆಯನ್ನು ಕಟ್ಟುವಾಗ ಈ ಮೇಲಿನ ವಿಚಾರಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಮನೆಯನ್ನು ಕಟ್ಟಲು ಮುಂದಾಗಬೇಕು. ಆಗ ಮಾತ್ರ ನೀವು ಕಟ್ಟಲು ಮುಂದಾದ ಮನೆಯು ಆದಷ್ಟು ಬೇಗ ಪೂರ್ಣಗೊಳ್ಳುತ್ತೆ. ಅಥವಾ ನೀವು ಇವುಗಳನ್ನು ಪಾಲಿಸದೇ ಇದ್ದರೆ ಮನೆ ಕಟ್ಟಿದ ನಂತರ ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಿ ಅಂತ ಚಾಣಕ್ಯರು ಚಾಣಕ್ಯ ನೀತಿಯಲ್ಲಿ ಹೇಳಿರುವಂಥದ್ದು. ಅಂದರೆ ಇದೆಲ್ಲ ಅಂಶಗಳನ್ನು ಅವರು ಒಂದು ಮನೆ ಕಟ್ಟಲಿಕ್ಕೆ, ಚಿಕ್ಕದು ದೊಡ್ಡದು ಮನೆ ಕಟ್ಟುವುದಾದರೆ ಎಲ್ಲ ನಿಯಮಗಳನ್ನು ನೀವು ಪಾಲಿಸಿದರೆ ಖಂಡಿತವಾಗ್ಲೂ ಆ ಮನೆ ಶಾಶ್ವತವಾಗಿ ನಿಮಗೆ ಉಳಿಯುತ್ತೆ, ನಿಮ್ಮ ನೀವು ಅದರಲ್ಲಿ ವಾಸ ಮಾಡ್ಬೋದು. ಅದನ್ನು ಬಿಟ್ಟು ಅದಕ್ಕೆ ವಿರುದ್ಧವಾಗಿ ನೀವು ಇದನ್ನೆಲ್ಲ ಪಾಲಿಸದೇ ಇದ್ದರೆ ನೀವು ಖಂಡಿತವಾಗ್ಲೂ ಏನು ಮಾಡಬೇಕು, ಆ ಮನೆಯಲ್ಲಿ ಕೂತ್ಕೊಂಡ್ರು ಒಂದಲ್ಲ ಒಂದು ಸಮಸ್ಯೆಯಿಂದ ನೀವು ಬಳಲಬೇಕಾಗುತ್ತೆ ಅನ್ನೋದನ್ನು ಚಾಣಕ್ಯರು ಆವಾಗಲೇ ಚಾಣಕ್ಯ ನೀತಿಯಲ್ಲಿ ಬರೆದಿದ್ದಾರೆ. ಇದು ಏನು ಹೌದು, ನಾವು ಎಲ್ಲವನ್ನ ನೋಡಿಕೊಂಡು ಸರಿಯಾಗಿ ಒಂದು ಮನೆಯನ್ನು ಕಟ್ಟಿದರೆ ಮಾತ್ರ ನಮಗೆ ಸುಖ, ಸಂತೋಷ, ಸಮೃದ್ಧಿಯ ಮನೆಯಲ್ಲಿ ನೆಲೆ ಆಗುವಂಥದ್ದು. ಏನೋ ಎಲ್ಲರೂ ಕಟ್ತಾರೆ ನಾವು ಕಟ್ಟಬೇಕು ಅಂತ ಏನೂ ನೋಡದೆ, ಏನೂ ಅದರ ಬಗ್ಗೆ ತಿಳಿ ತಿಳುವಳಿಕೆ ಇಲ್ಲದೆ ಕಟ್ಟಲಿಕ್ಕೆ ಹೋದರೆ ನಮಗೆ ಅದು ನಾಳೆ ನಮ್ಮ ನಮಗೆ ಅದು ವಾಸಿಸಲು ಯೋಗ್ಯವಾಗಿರುತ್ತೋ ಅಥವಾ ನಮಗೆ ವಾಸಿಸಲು ಅರ್ಹವಾಗಿರುತ್ತೋ ಅಥವಾ ನಾವು ಅದರಲ್ಲಿ ವಾಸ ಮಾಡ್ತೀವೋ ಲೈಫ್ ಲಾಂಗ್ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿರುತ್ತೆ. ಅದಕ್ಕೆ ನೀವು ಆದಷ್ಟು ಈ ಒಂದು ಮನೆ ಕಟ್ಟುವುದಾದರೆ ಈ ಒಂದೆಲ್ಲ ನಿಯಮಗಳನ್ನು ಆದಷ್ಟು ತಿಳಿದುಕೊಂಡು ನೀವು ಕಟ್ಟಿದರೆ ಒಳ್ಳೆಯದು ಅಂತ ಹೇಳ್ತಾ, ಈ ಥರ ಒಂದು ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಬೇಕಿದ್ದರೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.